ಹಾಯ್ ಎಲ್ಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬೆನಕನ ಅಮಾವಾಸ್ಯೆ ಇರೋದ್ರಿಂದ ಅಮಾವಾಸ್ಯೆಯ ಪೂಜೆ ಎಲ್ಲ ಯಾವ ರೀತಿಯಲ್ಲಿ ಮಾಡಬೇಕು, ನಮ್ಮ ಸಂಕಷ್ಟಗಳಿಂದ ನಾವು ಯಾವ ರೀತಿ ಹೊರಗೆ ಬರಬೇಕು, ನಾವು ಯಾವ ರೀತಿ ನಮ್ಮ ಮನೆಯ ಕಷ್ಟಗಳನ್ನು ಬಗೆಹರಿಸ್ಕೊಳ್ಬೇಕು, ಈ ಒಂದು ಪೂಜೆಯಿಂದ ಏನೆಲ್ಲ ಪ್ರತಿಫಲ ಸಿಗುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವೀಡಿಯೋ ಫಸ್ಟು ನೀವೇ ನೋಡ್ಬೋದು. ಅಮಾವಾಸ್ಯೆ ಅಂತ ಹೇಳಿದ್ರೆ ಭಯಂಕರವಾದದ್ದು ಹೌದು, ತುಂಬಾ ಒಳ್ಳೆಯ ಒಂದು ಪೂಜೆ ಮಾಡಿದ್ರೆ ಪ್ರತಿಫಲ ಅಷ್ಟೇ ಸಿಗುವಂಥದ್ದು ಕೂಡ ಹೌದು. ನಮ್ಮ ಪೂಜೆಯ ಪ್ರತಿಫಲ ಸಿಗೋದೇ ಅಮಾವಾಸ್ಯೆ ಮತ್ತು ಪೌರ್ಣಮಿಯ ದಿವಸ. ನಾವು ಎಷ್ಟೇ ಪೂಜೆಗಳನ್ನು ಮಾಡಿದ್ರೂ ಕೂಡ, ನಾವು ಎಷ್ಟೇ ಒಂದು ಇದನ್ನು ಮಾಡಿದ್ರೂ ಕೂಡ ಅಮಾವಾಸ್ಯೆ ದಿವಸ ಪೂಜೆ ಮಾಡಿದಾಗ ಸಿಗುವಂತಹ ಪ್ರತಿಫಲ ಇನ್ನು ಯಾವತ್ತೂ ಕೂಡ ಸಿಗಲ್ಲ ಅಂತ ಹೇಳ್ತಾರೆ ದೊಡ್ಡ ದೊಡ್ಡ ಮಹಾನ್ ಸಾಧಕರು, ಅಂದರೆ ಮಹಾನ್ ಸಾಧುಗಳು ಅಂತಲೇ ಹೇಳ್ಬೋದು. ಯಾಕೆಂದರೆ ಅಮಾವಾಸ್ಯೆ ಅಷ್ಟು ಪವಿತ್ರವಾಗಿರ್ತಕ್ಕಂಥದ್ದು ಅಂತ ಹೇಳ್ತೀವಿ, ಅಷ್ಟೇ ಅಘೋರವಾಗಿರ್ತಕ್ಕಂಥದ್ದು ಅಂತ ಕೂಡ ಹೇಳ್ತೀವಿ. ಯಾಕೆಂದರೆ ಅಮಾವಾಸ್ಯೆ ದಿವಸ ತಂತ್ರ, ಮಾಟ, ಮಂತ್ರ ಇವೆಲ್ಲ ಮಾಡಿದ್ರೂ ಕೂಡ ಅಷ್ಟೇ ವರ್ಕ್ ಆಗುತ್ತೆ. ನಾವು ಎಷ್ಟೇ ಪೂಜೆ ಪುನಸ್ಕಾರಗಳನ್ನು ಮಾಡಿದ್ರೂ ಕೂಡ ಅಷ್ಟು ಪ್ರತಿಫಲನೂ ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಅಮಾವಾಸ್ಯೆ ಅಷ್ಟು ಒಂದು ಪವಿತ್ರವಾಗಿರ್ತಕ್ಕಂಥದ್ದು ಹೌದು, ಅಷ್ಟೊಂದು ಕೆಟ್ಟದಾಗಿರ್ತಕ್ಕಂಥದ್ದು ಹೌದು. ಪವಿತ್ರವಾಗಿರ್ತಕ್ಕಂಥದ್ದು ಯಾಕೆ ಅಂದರೆ ನಮ್ಮ ಒಳ್ಳೆಯತನ ನಮ್ಮನ್ನು ಯಾವತ್ತೂ ಕೂಡ ಕಾಪಾಡುತ್ತೆ. ನಾವು ಒಳ್ಳೆಯ ರೀತಿಯಲ್ಲಿ ನಾವು ಏನಾದರೂ ಮಾಡ್ತಿದ್ದೀವಿ ಅಂದಾಗ ಅದು ಖಂಡಿತ ನಮಗೆ ಕೈ ಕೊಡುತ್ತೆ. ಆ ದೇವರ ಪ್ರತಿಫಲ ಖಂಡಿತ ಕೂಡ ಇರುತ್ತೆ, ಆ ದೇವರ ಆಶೀರ್ವಾದನೂ ಕೂಡ ಅಷ್ಟೇ ಇರುತ್ತೆ. ಹಾಗಾಗಿ ನಾವು ಇವತ್ತಿನ ದಿವಸ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ನಮ್ಮ ಮನೆಯನ್ನು ಎಲ್ಲನೂ ಕೂಡ ಸ್ವಚ್ಛವಾಗಿ ಮಾಡಿಕೊಂಡು ಮನೆಯಲ್ಲಿ ಒಂದು ನಿಂಬೆಹಣ್ಣಿನ ದೀಪಗಳನ್ನು ಬೆಳಗಿಸ್ಬೇಕು. ನಿಂಬೆಹಣ್ಣಿನ ದೀಪಗಳನ್ನು ಯಾವ ದೇವರಿಗೆ ಬೆಳಗಿಸ್ಬೇಕು ಅಂತ ಹೇಳಿದ್ರೆ, ಶಿವನಿಗೆ ನಿಂಬೆಹಣ್ಣಿನ ದೀಪಗಳನ್ನು ಬೆಳಗಿಸ್ಬೇಕು. ಮನೆಯಲ್ಲಿ ಮನೆ ದೇವರು ಯಾವುದಿರುತ್ತೆ ಆ ಮನೆ ದೇವರಿಗೆ ನಿಂಬೆಹಣ್ಣಿನ ದೀಪಗಳನ್ನು ಬೆಳಗಿಸಿ ಮನೆಗೆಲ್ಲನೂ ಕೂಡ ನಿವಾಳಿಸ್ಬಿಟ್ಟು ಅದನ್ನು ಮನೆಯ ಮುಂಬಾಗಿಲಿನಲ್ಲಿ ಉರಿಸ್ಬೇಕು. ಆ ನಿಂಬೆಹಣ್ಣಿನ ದೀಪ ಅಷ್ಟು ಪವರ್ಫುಲ್ ಆಗಿರ್ತಕ್ಕಂಥದ್ದು ಈ ಅಮಾವಾಸ್ಯೆ ದಿವಸ ಅಂತಲೇ ಹೇಳ್ಬೋದು. ಮನೆಯ ಮುಂಬಾಗಿಲಿಗೆ ಸ್ವಾಸ್ತಿಕ್ ಚಿಹ್ನೆಯನ್ನು ಬರೀಬೇಕು. ಸ್ವಾಸ್ತಿಕ್ ಚಿಹ್ನೆ ನಮಗೆ ಎಷ್ಟು ಇದು ಅಂತ ಹೇಳಿದ್ರೆ ಅದು ಶಿವನಿಂದ ಬಂದಿರತಕ್ಕಂಥ ಚಿಹ್ನೆ ಆಗಿರೋದ್ರಿಂದ ಸ್ವಾಸ್ತಿಕ್ ಚಿಹ್ನೆ ನಮ್ಮ ಮನೆಯಲ್ಲಿ ಯಾವುದೇ ಒಂದು ಕೆಟ್ಟ ದೃಷ್ಟಿಯನ್ನಾಗಿರ್ಬೋದು ಅಥವಾ ನಮ್ಮ ಮನೆಯ ಸಂಕಷ್ಟಗಳನ್ನಾಗಿರ್ಬೋದು, ನಮ್ಮ ಮನೆಯಲ್ಲಿ ಏನಾದರೂ ಕಿರಿಕಿರಿ ಉಂಟಾಗ್ತಾ ಇದ್ದರೆ ಅಥವಾ ಕೆಟ್ಟ ದೃಷ್ಟಿ ಬಿದ್ದಿದ್ರೆ ಅದೆಲ್ಲನೂ ಕೂಡ ಹೊರಗಡೆ ಹೋಗೋ ಥರ ಮಾಡುತ್ತೆ, ನಮ್ಮ ಮನೆಯನ್ನು ಕಾಪಾಡುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಒಂದು ಪವರ್ಫುಲ್ ಆಗಿರ್ತಕ್ಕಂಥದ್ದು ಸ್ವಾಸ್ತಿಕ್ ಚಿಹ್ನೆ. ಅದನ್ನು ನಾವು ಮನೆಯ ಮುಂಬಾಗಿಲಿನ ಡೋರಿನ ಮೇಲೆ ಬರಿಬೇಕು. ನಿಂಬೆಹಣ್ಣಿನ ದೀಪಗಳನ್ನು ಮನೆಯ ದೇವರಿಗೆ ಹಚ್ಬಿಟ್ಟು ಮನೆಯೆಲ್ಲ ಫೋಟೋಗಳಿಗೂ ಕೂಡ ಬೆಳಗಿಸ್ಬಿಟ್ಟು ಅದನ್ನು ಮನೆಯ ಹೊರಗೆ ಮುಂಬಾಗಿಲಿಗೆ ಹೊಸ್ಲಿನ ಪೂಜೆಯನ್ನು ಮಾಡ್ತೀವಿ, ಅದು ಅಲ್ಲಿ ಹೋಗಿ ಬೆಳಗಿಸಿದ್ದೇ ಆಗಿದ್ದಲ್ಲಿ ಖಂಡಿತ ಒಳ್ಳೆಯದಾಗತ್ತೆ ಈ ಅಮಾವಾಸ್ಯೆ ದಿವಸ ಅಂತಲೇ ಹೇಳ್ಬೋದು. ಶಿವನ ಆಲಯಕ್ಕೆ ಹೋಗಿ ನೀವು ಒಂದು ಬಿಲ್ಪತ್ರೆನ ಅರ್ಪಿಸಿ ಬನ್ನಿ, ನಿಮ್ಮ ಸಂಕಷ್ಟಗಳೆಲ್ಲನೂ ಕೂಡ ನೆರವೇರುತ್ತೆ. ಶಿವನ ಆಲಯದಲ್ಲಿ ಶಿವನ್ ನಾವು ಹೇಳ್ತೀವಿ, ಶಿವ ಬ್ರಹ್ಮಾಂಡ ಒಂದು ಬ್ರಹ್ಮಾಂಡವನ್ನೇ ಸೃಷ್ಟಿಸಿದಂತಹ ಒಂದು ನಾಯಕ ಅಂತ ಹೇಳ್ಬಿಟ್ಟು. ಹಾಗಾಗಿ ಅವನನ್ನು ಪೂಜೆ ಮಾಡಿದ್ರೆ ಬೆನಕ ಫಸ್ಟು ನಾವು ಗಣೇಶನನ್ನು ಪೂಜೆ ಮಾಡೋದಕ್ಕಿಂತ ಮುಂಚಿತವಾಗಿ ಅವರ ತಂದೆ ತಾಯಿನ ಪೂಜೆ ಮಾಡಬೇಕು. ಅದರಿಂದ ನಮಗೆ ಒಳ್ಳೆತನ ಕಾಣ್ತೀವಿ ಅಂತ ಹೇಳ್ಬೋದು. ನಮ್ಮ ಸಂಕಷ್ಟಗಳಿಂದ ನಾವು ಗಣೇಶನಿಗೆ ಅವ್ರ ತಂದೆ ತಾಯಿಗಳು ಅಂತ ಹೇಳಿದ್ರೆ ತುಂಬಾ ಇಷ್ಟ.
ನೀನು ಇಡೀ ಜಗತ್ತನ್ನೇ ಸುತ್ತಬಾ ಅಂತ ಹೇಳಿದಾಗ ಗಣೇಶ ಸುತ್ತಿದ್ದು ಅವರ ತಂದೆ ತಾಯಿನ ಮಾತ್ರ. ಹಾಗಾಗಿ ಇಡೀ ಜಗತ್ತೇ ನೀವೇ ಆಗಿರಬೇಕಾದ್ರೆ ನಾನು ಇಡೀ ಜಗತ್ತನ್ನು ಸುತ್ತೋ ಅವಶ್ಯಕತೆ ಇಲ್ಲ ಅಂತ ಹೇಳಿದರು ಗಣೇಶ. ಈ ಕತೆ ಎಲ್ಲರೂ ಕೂಡ ಕೇಳಿರ್ತೀರ ಅಂತ ಅಂದ್ಕೊಳ್ತೀನಿ. ಹಾಗಾಗಿ ನಾವು ಫಸ್ಟು ಶಿವಪಾರ್ವತಿಯವರಿಗೆ ಎಷ್ಟು ಪೂಜೆ ಮಾಡ್ತೀವೋ ಅಷ್ಟು ನಮ್ಮ ಸಂಸಾರ ಆನಂದವಾಗಿ ಸುಖವಾಗಿ ಇರುತ್ತೆ ಅಂತಲೇ ಹೇಳ್ಬೋದು. ಅದಾದಮೇಲೆ ಗಣೇಶನಿಗೆ ನಾವು ಪೂಜೆನ ಮಾಡಬೇಕು. ಶಿವ ಪಾರ್ವತಿಯವರು ಅಷ್ಟು ಒಂದು ಪವಿತ್ರತೆಯನ್ನು ಪಡ್ಕೊಂಡು ಅಷ್ಟು ಒಂದು ಆಶೀರ್ವಾದ ಒಂದು ಕೊಡ್ತಾರೆ ಅಂತಲೇ ಹೇಳ್ಬೋದು. ಅವರ ಪೂಜೆಯ ಪ್ರತಿಫಲ ಎಷ್ಟು ಇದಿರುತ್ತೆ ಅಂದರೆ ನಮ್ಮ ಎಂಥ ಸಂಕಷ್ಟಗಳಿದ್ರೂ ಕೂಡ ದೂರ ಆಗುತ್ತೆ. ಹಾಗಾಗಿ ಶಿವನ ದೇವಾಲಯಕ್ಕೆ ಹೋಗಿ ಜೋಡಿ ದೀಪಗಳನ್ನು ಹಚ್ಚಿ, ಒಂದು ಬಿಲ್ಪತ್ರೆನ ಅವರಿಗೆ ಅರ್ಪಿಸಿದ್ದು ಬಂದಿದ್ದೇ ಆಗಿದ್ದಲ್ಲಿ ಖಂಡಿತ ನಿಮಗೆ ಒಳಿತಾಗತ್ತೆ. ಖಂಡಿತ ನಿಮ್ಮ ಜೀವನದಲ್ಲಿ ಒಳ್ಳೆಯ ಏಳಿಗೆಯನ್ನು ಕಾಣ್ತೀರಾ, ಒಳ್ಳೆ ಸಕ್ಸಸ್ಸನ್ನು ಕಾಣ್ತೀರಾ ಅಂತಲೇ ಹೇಳ್ಬೋದು. ಅಷ್ಟು ಒಂದು ಶಿವಪಾರ್ವತಿಯರ ಆಶೀರ್ವಾದ ನಮ್ಮ ಕುಟುಂಬದ ಮೇಲೆ ಇತ್ತು ಅಂತ ಹೇಳಿದ್ರೆ ಎಂಥ ಸಂಕಷ್ಟಗಳು ಕೂಡ ಬಗೆಹರುತ್ತೆ. ಗಂಡ ಹೆಂಡತಿ ಸಮಸ್ಯೆಗಳಾಗಿರ್ಬೋದು, ಅಥವಾ ನಮಗೆ ಮಕ್ಕಳಾಗಿಲ್ಲ ಅಂತ ಅನ್ನೋರಾಗಿರ್ಬೋದು, ಅಥವಾ ಸಾಕಷ್ಟು ಸಮಸ್ಯೆಗಳಿಂದ ಸಿಲುಕಿದ್ದೀನಿ ಅಂತ ಅನ್ನೋರಾಗಿರ್ಬೋದು. ನಮ್ಮ ಮನೆಯಲ್ಲಿ ಸದಾ ಕಿರಿಕಿರಿ ಇರುತ್ತೆ, ಸದಾ ಜಗಳ ಇರುತ್ತೆ, ಸದಾ ಮನಸ್ತಾಪಗಳಿರುತ್ತೆ ಅಂತ ಅನ್ನೋರು ಕೂಡ ಇವತ್ತು ಹೋಗಿ ಜೋಡಿ ದೀಪಗಳನ್ನು ಶಿವನ ಆಲಯಕ್ಕೆ ಹೋಗಿ ಜೋಡಿ ದೀಪಗಳನ್ನು ಹಚ್ಚಿ ಒಂದು ಬಿಲ್ಪತ್ರೆನ ಹಾಕಿ ಬನ್ನಿ, ಶಿವನಿಗೆ ಅರ್ಪಿಸಿ ಬನ್ನಿ. ಖಂಡಿತ ನಿಮ್ಮ ಜೀವನದಲ್ಲಿ ಒಳಿತನ್ನು ಕಾಣ್ತೀರಾ ಅಂತಲೇ ಹೇಳ್ಬೋದು. ಇದನ್ನು ಅಮಾವಾಸ್ಯೆ ದಿವಸನೇ ಯಾಕೆ ಮಾಡಬೇಕು ಅಂತ ಹೇಳಿದ್ರೆ ಅಮಾವಾಸ್ಯೆ ಅಷ್ಟು ಪವಿತ್ರವಾಗಿರ್ತಕ್ಕಂಥದ್ದು ಅಂತ ಹೇಳಿ ಅಮಾವಾಸ್ಯೆ ದಿವಸ ಯಾವುದೇ ಒಂದು ಪೂಜೆ ಪುನಸ್ಕಾರಗಳನ್ನು ಮಾಡಿದರೂ ಕೂಡ ಅಷ್ಟೇ ಒಂದು ಒಳ್ಳೆಯ ಪ್ರತಿಫಲವನ್ನು ನಾವು ನೋಡ್ಬೋದು, ಕಾಣ್ಬೋದು ಅಂತ ಹೇಳ್ಬಿಟ್ಟು ಅಮಾವಾಸ್ಯೆ ದಿವಸನೇ ಈ ಒಂದು ಪೂಜೆನ ಮಾಡಿ ನೋಡಿ, ಖಂಡಿತ ನಿಮಗೆ ಒಳಿತಾಗತ್ತೆ, ಒಳ್ಳೆಯ ಒಂದು ಇದನ್ನು ಪಡ್ಕೋಬೋದು ಅಂತಲೇ ಹೇಳ್ಬೋದು. ಅದಾದ ನಂತರ ನೀವು ಗಣೇಶನಿಗೆ ಹೋಗಿ ಒಂದು ಇಡೀ ಕಡಲೆಕಾಳನ್ನು ಕೊಟ್ಟು ಬನ್ನಿ, ಖಂಡಿತ ಒಳ್ಳೆಯದಾಗತ್ತೆ. ನಿಮ್ಮ ಸಂಕಷ್ಟಗಳೆಲ್ಲನೂ ಕೂಡ ಬಗೆಹರಿಯುತ್ತೆ. ಹಾಗೆ ನಿಮ್ಮ ಮನೆಯು ಕೂಡ ನೋಡ್ತಾರೆ, ನೆಕ್ಸ್ಟ್ ಅಮಾವಾಸ್ಯೆ ಅನ್ನೋ ಅಷ್ಟರಲ್ಲಿ ನಿಮ್ಮ ಮನೆ ಒಂದು ಸಾಧಾರಣ ರೂಪಕ್ಕೆ ಬರುತ್ತೆ. ಅಂದರೆ ನೀವು ಹಿಂದೆ ಹೇಗಿರ್ತಿದ್ರಿ, ಮೊದಲೇ ಹೇಗಿರ್ತಿದ್ರಿ, ಅದೇ ಥರನೇ ಇರ್ತೀರಾ ಅಂತಲೇ ಹೇಳ್ಬೋದು. ಯಾಕೆಂದರೆ ಶಿವನಿಗೆ ಅಷ್ಟೊಂದು ಶಕ್ತಿ ಇದೆ. ಒಂದು ಕುಟುಂಬನ ಸರಿ ಮಾಡ್ಕೋಬೇಕು ಅಂತ ಹೇಳಿದ್ರೆ ನಾವು ಫಸ್ಟು ಹೋಗೋದೇ ಶಿವನ ಬೇಡ್ಕೋಬೇಕು. ಶಿವ ಅಸ್ತು ಅಂತ ಹೇಳ್ದ ಅಂದರೆ ನಮ್ಮ ಕುಟುಂಬದಲ್ಲಿ ಯಾವುದೇ ಒಂದು ಕೆಟ್ಟ ದೃಷ್ಟಿನೂ ಸಹ ಬೀಳೋದಿಲ್ಲ. ಅಷ್ಟು ಒಂದು ಒಳ್ಳೆಯ ಒಂದು ರಿಸಲ್ಟ್ ಸಿಗುತ್ತೆ ಈ ಒಂದು ಪೂಜೆಯಿಂದ ಅಂತ ಹೇಳ್ಬೋದು. ಹಾಗಾಗಿ ನೀವು ಫಸ್ಟು ಶಿವನ ಆಲಯಕ್ಕೆ ಹೋಗಿ ಇದನ್ನು ಮಾಡಿ ಬಂದು ಅದಾದ ನಂತರ ಗಣೇಶನ ಆಲಯಕ್ಕೆ ಹೋಗಿ ಒಂದು ಹಿಡಿ ಕಡಲೆಕಾಳನ್ನು ಕೊಟ್ಟು ಬನ್ನಿ, ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ, ಒಳ್ಳೆಯ ರಿಸಲ್ಟನ್ನು ನೀವು ನೋಡ್ತೀರಾ ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೂ ಖಂಡಿತ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಧನ್ಯವಾದಗಳು.